ನನ್ನ ಕವನ ವಾಚನಗಳಿಗಿನ್ನ ಮುಂಚೆ ನನ್ನ ಕಿರು ಪರಿಚಯ. ನನ್ನ ಹೆಸರು ಕೆ ಎಚ್ ಜಯಪ್ರಕಾಶ್. ನಾನು ಬೀಡ ಅಂಗಡಿ ಇಟ್ಕೊಂಡು ವ್ಯಾಪಾರ ಮಾಡ್ತಾಯಿದ್ದೀನಿ. ನಾನು ಎರಡು ಸಾವಿರದ ಏಳರಿಂದ ಕವನ ಕವಿತೆಗಳ ಬರೆಯೋದು ಸ್ಟಾರ್ಟ್ ಮಾಡಿದೆ. ಇವಾಗಲೇ ಸಾವಿರಾರು ಕವನ ಬರೆದು ನಾಲ್ಕನೇ ನಾಲ್ಕು ಪುಸ್ತಕಗಳು ಬಿಡುಗಡೆ ಆಗಿದ್ದಾವೆ. ಒಂದು ಒಂದು ಒಡಲ ಧ್ವನಿ, ಮೊದಲನೇದು ಒಡಲ ಧ್ವನಿ, ಎರಡನೇದು ಕನಸುಗಾರನ ಕಲಿಕೆ ಗನವರಿಕೆ, ಇದು ನಿರೀಕ್ಷೆಯ ಹರಿದಾರಿ ಮೂರು, ನಾಲ್ಕನೇದು ಶೀಘ್ರದಲ್ಲೇ ಬಿಡುಗಡೆ ಆಗುತ್ತೆ, ಮುದ್ದು ಮುದ್ರಣವಾಗ್ತಾ ಇದೆ. ನಾಲ್ಕನೇದು ಇನ್ನೂ ಹೆಸರಿಟ್ಟಿಲ್ಲ, ಶೀಘ್ರದಲ್ಲೇ ಬಿಡುಗಡೆ ಆಗುತ್ತೆ. ಅದರಲ್ಲಿ ಎಂಟುನೂರು ಚುಟುಕುಗಳು ಇದ್ದಾವೆ. ಈಗ ನನ್ನ ಕವನದ ವಾಚನ. ನಮ್ಮ ನಗರದ ಪ್ರತಿಯೊಂದು ಹಟ್ಟಿಯಲ್ಲೂ ಸ್ಥಾಪನೆಯಾಗಬೇಕು ಕಸದ ಬುಟ್ಟಿ. ನಾವೆಲ್ಲ ಒಂದಾಗಿ ಸ್ಪಂದಿಸೋ ಸ್ಪಂದಿಸೋಣ ಸ್ವಚ್ಛತೆಗಾಗಿ ಎದೆಮೆಟ್ಟಿ. ನಾವು ಕೈಕಟ್ಟಿ ಸುಮ್ಮನೆ ಕುಳಿತರೆ ಸೃಷ್ಟಿಯಾಗುವುದು ನರಗ ನರಗ ನಗರದ ತುಂಬ ಸ್ಲಮ್ ಹಟ್ಟಿ. ಇದರಿಂದ ನೊಣೆ ಸೊಳ್ಳೆಗಳ ದೌರ್ಜನ್ಯ ಹೆಚ್ಚಾಗಿ ಏಡ್ಸ್, ಚಿಕನ್, ಡೆಂಗ್ಯೂ, ಮಲೇರಿಯಾ ಕಾಯಿಲೆಗಳಿಗೆ ತುತ್ತಾಗಿ ಮಾಡಬೇಕಾಗುತ್ತ ಅನುಭವಿಸಬೇಕು ಮಾಡಬೇಕಾಗುತ್ತದೆ ವೈದ್ಯರ ಭೇಟಿ. ಇಂತಹ ಭಯಂಕರ ಕಾಯಿಲೆಗಳ ಕಾಯಿಲೆಗಳು ರಕ್ಕಸರಂತೆ ನಮ್ಮನ್ನು ಆವರಿಸಿ ನಮ್ಮನ್ನು ಅಂಗವಿಕಲರನ್ನಾಗಿ ಅಸಹಾಯಕರನ್ನಾಗಿ ಮಾಡಿ ಮೆರೆಯುವವು ನಮ್ಮ ಜೀವನವನ್ನು ಹೊರಹಟ್ಟಿ. ತಕರಾರು. ಮಿತ್ರರೇ, ಹಣ್ಣು ಹಂಪಲು ಹಾಗೂ ತರಕಾರಿ ಸೇವಿಸುವುದರಲ್ಲಿ ತಕರಾರು ಮಾಡದಿರಿ. ಮ್ಯಾಗಿ, ಬೇಲ್ಪುರಿ, ದಹಿಪುರಿ, ಸೇವ್ಪುರಿ, ಪಾನಿಪುರಿ, ಮಸಾಲೆ ಪುರಿ ರುಚಿಗೆ ಮಾರು ಹೋಗದಿರಿ. ಹಿತಮಿತವಾದ ಸಾತ್ವಿಕ ಆಹಾರ ಸೇವಿಸಿರಿ. ಸುಖ ಸುಮ್ಮನೆ ಆಸ್ಪತ್ರೆಯ ಮೆಟ್ಟಿಲು ಹತ್ತದಿರಿ.
ಎಲ್ಲಿದೆ ಒಗ್ಗಟ್ಟು? ಮುರಿಯಬಹುದು ಒಂದು ತುಂಡು ಕಟ್ಟಿಗೆ, ಆದರೆ ಅದೇ ನಾಲ್ ನಾಲ್ಕಾರು ತುಂಡು ಕಟ್ಟಿಗೆಗಳ ಕೂಡಿಸಿ ಮುರಿಯಲಾಗದು ಒಟ್ಟಿಗೆ. ಇಂದು ಇಂತಹ ಒಗ್ಗಟ್ಟು ನಮ್ಮ ನಾಡಿನಲ್ಲಿ ನಾಡಿನ ಪ್ರಜೆಗಳಲ್ಲಿ ಎಷ್ಟರ ಮಟ್ಟಿಗೆ ಕುಗ್ಗಿದೆ ಎಂದರೆ, ತಾನು ತನ್ನ ಮಡದಿ ಮಕ್ಕಳು ತಮ್ಮ ಸ್ವಗೃಹದಲ್ಲಿ ಒಟ್ಟಿಗೆ ವಾಸಿ ವಾಸ, ತಮ್ಮ ಎತ್ತ ಎತ್ತು ಹೊತ್ತವರು ವೃದ್ಧಾಶ್ರಮಗಳ ಪಟ್ಟಿಗೆ ಪ್ರವೇಶ, ಇನ್ನು ಕೆಲವರು ಕೆಲವರು ಪ್ರೀತಿ, ವಿಶ್ವಾಸ, ಮಮತೆ ಹಾಗೂ ಮಾನವೀಯತೆಯನ್ನು ಕಳಕೊಂಡು ಸೇರಿದ್ದಾರೆ ಕ್ರೂರ ಮೃಗಗಳ ಜಾತಿಯ ಪಟ್ಟಿಗೆ. ಇಂದು ಕೆಲವು ಮಠಗಳಲ್ಲಿ ಜಾತಿ, ರಾಜಕೀಯದಲ್ಲಿ ಜಾತಿ, ಸಂಘ ಸಂಸ್ಥೆಗಳಲ್ಲಿ ಜಾತಿ, ಪ್ರಗತಿಪರ ಕ್ಷೇತ್ರಗಳಲ್ಲಿ ಜಾತಿ, ಹೀಗೆ ಜಾತಿ ಜಾತಿ ಎಂದು ನಮ್ಮ ನಾಡ ಪ್ರಜೆಗಳಲ್ಲಿ ಇಲ್ಲದಂತಾಗಿದೆ ಒಗ್ಗಟ್ಟು. ಇದರಿಂದ ಎದುರಿಸಲಾಗದು ನಮ್ಮ ನಾಡಿನ ಜನರ ಬಿಕ್ಕಟ್ಟು. ಹೊಟ್ಟೆ ಕಿಚ್ಚು. ಹೆಣ್ಣು ಮಣ್ಣು ಈ ಪರರ ವಸ್ತುಗಳ ಮೇಲೆ ನಿಮಗೇಕೆ ಕೆಂಗಣ್ಣು? ಇದು ಅವರಿಗೆ ಆ ದೈವ ತಂದ ಸೌಭಾಗ್ಯ, ಇದು ಅವರ ಸ್ವತ್ತು ಅಂದ ಮೇಲೆ ನಿಮಗೇಕೆ ಹೊಟ್ಟೆ ಹುಣ್ಣು? ನಿಮಗುಂಟು ಮೈ ಕೈ ಕಾಲುಗಳಲ್ಲಿ ಶಕ್ತಿ, ನಿಮ್ಮ ಮೆದುಳ ನಿಮ್ಮಯ ಮೆದುಳಿನಲ್ಲಿ ಉಂಟು ಯುಕ್ತಿ, ನಿಮ್ಮಲ್ಲಿರುವ ಸ್ವಾಭಿಮಾನವೇ ನಿನ್ನ ಬಾಳಿಗೆ ದೀಪ್ತಿ. ನಿನ್ನಲ್ಲಿರಬೇಕು ನಾನು ಅದನ್ನು ಪಡೆಯಲೇಬೇಕೆಂಬ ಛಲ ಆಸಕ್ತಿ. ಕೈ ಕೆಸರಾದರೆ ಬಾಯಿ ಮೊಸರು, ಕಾಯಕವೇ ಕೈಲಾಸ. ಶ್ರಮಪಟ್ಟು ಶ್ರಮಪಟ್ಟು ಕಾಯಕ ಮಾಡಿ ಪಡೆದರೆ ಲೇಸ. ನಿಮ್ಮ ಮೇಲೆ ನಿಮಗಿರಲಿ ನಂಬಿಕೆ ವಿಶ್ವಾಸ, ಆಗ ನಿನ್ನ ಜೀವನ ಬದುಕು ಸಹ ನಿರಾಯಾಸ. ನೀ ಮತ್ತೊಬ್ಬರಿಗೆ ಕೇಡು ಬಗೆಯಬೇಡ, ಕೇಡು ಬಯಸಿ ನೀ ಕೆಡಬೇಡ, ಕೆಟ್ಟು ನೀ ನಿರ್ಗತಿಕನಾಗಬೇಡ. ಇದನ್ನರತು ತಪ್ಪಿ ನಡೆದರೆ ನಿನಗೆ ಮಣ್ಣೇ ಗತಿ ನೋಡ. ಇದು ಒಂದು ತಮಾಷೆ.
ಇದು ಒಂದು ತಮಾಷೆ ಕಲ್ಪನಾ ಕಲ್ಪನೆಯಿಂದ ಬರೆದಿರೋದು, ಯಾರೂ ತಪ್ಪಾಗಿ ಬಾಯಿಸ್ ಭಾವಿಸಬಾರ್ದು. ಲೇ ಲೇ ಲೈಲಾ, ನಮ್ಮನೆಗೀಗ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬರ್ತಾರಂತ ಕಣೆ. ನಮ್ಮ ಮನೆಯಲ್ಲಿ ಬಿಸಿ ಬಿಸಿ ರಾಗಿ ಮುದ್ದೆ ಹುಳಿ ಸಾಂಬಾರು ಮಾಡೋಣವೇ? ಅಲ್ಲ ರೀ, ನನಗೆ ಮುದ್ದೆನೇ ಮಾಡೋಕ್ಕೆ ಬರೋ ಬರೋಲ್ಲ ಅಂತೀನಿ, ಹೆಂಗ್ರಿ ಮಾಡೋದು? ಓ ಹೌದಲ್ವಾ, ಇಂಥ ಟೈಮ್ನಲ್ಲಿ ನಮ್ಮಪ್ಪ ನಮ್ಮವ್ವ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಅದಕ್ಕೆ ಮನೆಯಲ್ಲಿ ದೊಡ್ಡವರು ಇರಬೇಕು ಅಂತ ಹೇಳೋದು. ಈಗೇನು ಕಾಲ ಮಿಂಚಿಲ್ಲ ರೀ, ಹೋಟ್ಲಿಗೆ ಹೋಗಿ ಎರಡು ಬಿಸಿ ಬಿಸಿ ಮುದ್ದೆ ತನ್ನಿ. ಏ ಅದೇಗೆ ಸಾಧ್ಯನೇ? ಹಾಗೂ ಇಲ್ಲ ಈಗೂ ಇಲ್ಲ, ನಮ್ಮ ಮರ್ಯಾದೆ ಪ್ರಶ್ನೆ ಕಣ್ರಿ. ಮೆಲ್ಲಿಗೆ ಮಾತಾಡಿ. ಹೆಂಡ್ತಿ ಮಾ ಹೆಂಡ್ತಿ ಮಾತಿಗೆ ಗಂಡ ಹೌದೌದಂತಾನೆ, ಮುದ್ದೆ ತರಕ್ಕೆ ಹೋಟೆಲ್ಗೆ ಹೊರಡ್ತಾನೆ. ಕುರುಬನ ಹಿಂದೆ ಮೇಯಲು ಹೊರಟಂತೆ ಕುರಿಗಳು ಕುರಿಗಳ ಹಿಂಡು. ಚುನಾವಣೆಯಲ್ಲಿ ಪ್ರಚಾರಕ್ಕೆಂದು ಅಭ್ಯರ್ಥಿಗಳ ಹಿಂದೆ ಹೊರಡುವರು ಮತದಾರರ ಗುಂಪು. ಕುರುಬನು ತನ್ನ ಕುರಿಗಳಿಗೆ ಮೇಯಲು ಮೇವು ಹಾಕಿದಂತೆ ಅಭ್ಯರ್ಥಿಯು ತನ್ನ ಮತದಾರರಿಗೆ ಹಣ ಹೆಂಡ ವಸ್ತುಗಳ ನೀಡುವ ಮತದಾರರು ಅವರ ಆಮಿಷಕ್ಕೆ ಒಳಗಾಗಿ ಹುರುಪುಗೊಂಡು ಅಭ್ಯರ್ಥಿ ಹಿಂದೆ ಹೊರಡುವರು. ಮತದಾರರ ಮನೆ ಮನೆಗೆ ಹೋಗಿ ಬೇಡುವರು ತಮ್ಮ ಅಭ್ಯರ್ಥಿಗೆ ಮತ ನೀಡಿರೆಂದು. ಅಂತೂ ಇಂತೂ ಹೇಗೋ ಹೋರಾಡಿ ಚುನಾವಣೆಯಲ್ಲಿ ಆ ಅಭ್ಯರ್ಥಿಯನ್ನು ಗೆಲ್ಲಿಸುವರು. ಮತದಾರರು ಅದೇ ಚುನಾವಣೆಯಲ್ಲಿ ಗೆದ್ದು ಗದ್ದುಗೆ ಏರಿ ಅಭ್ಯರ್ಥಿ ರೈತರ ಹಾಗೂ ಸಾರ್ವಜನಿಕರಿಗೆ ಸಾರ್ವಜನಿಕರಿಗೆ ಭರವಸೆ ಆಶ್ವಾಸಗಳನ್ನು ಜಾರಿಗೊಳಿಸದೆ ಜಾತ್ ಜಾತ್ರೆ ಹಾಗೂ ಹಬ್ಬ ಹರಿದಿನಗಳಲ್ಲಿ ಕುರುಬ ತನ್ನ ಕುರಿಗಳನ್ನು ಬಲಿ ಕೊಟ್ಟಂತೆ ತನ್ನನ್ನು ಹಸುವಿನ ಲೋ ಕೂಪಕ್ಕೆ ತಳ್ಳಿ ಬಲಿ ಕೊಡುತ್ತಿರುವ ಸಂಭ್ರಮಗೊಂಡು. ಆರೋಗ್ಯ ಭಾಗ್ಯ. ಬಿಡಿ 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 ಸಿಗರೇಟ್ ಹೀರುವುದ ಬಿಟ್ಟು ಬಿಡಿ. ಬಿಡಿ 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 ಬೀಡಿ ಸಿಗರೇಟ್ ಹೀರುವುದ ಬಿಟ್ಟು ಬಿಡಿ. ಚೂ ಬಿಡಿ ಚೂ ಬಿಡಿ ಗುಟ್ಕಾ ಜೇಯುವುದಕ್ಕೆ ಚೂ ಬಿಡಿ. ಚೂ ಬಿಡಿ ಚೂ ಬಿಡಿ ಗುಟ್ಕಾ ಜೇಯುವುದಕ್ಕೆ ಚೂ ಬಿಡಿ. ಜರಿ ಜರಿ ಮದ್ಯ ಮಾಡು ಮದ್ಯಪಾನ ಮಾಡುವುದ ಜರಿದು ಮದ್ಯದ ಅಂಗಡಿಯಿಂದ ಸೂ ದೂರ ಸರಿ. ಜರಿ ಜರಿ ಮದ್ಯಪಾನ ಮಾಡುವುದ ಜರಿದು ಮದ್ಯದಂಗಡಿಯಿಂದ ದೂರ ಸರಿ. ಇದಕ್ಕೆ ಇದು ಇದು ನಿಮಗೆ ಲಭ್ಯವಾಗುವಂತಹ ಹಣ ಉಳಿತಾಯದ ಪರಿ.
ಹಾಗೂ ಸಿದ್ದು ಕೊಡಲಾರದಂಥ ಆರೋಗ್ಯ ಭಾಗ್ಯದ ಸಿರಿ. ಡವು. ಪ್ರಿಯೆ, ನೀ ನನ್ನ ಹೃದಯದಲ್ಲಿ ನೆಲೆಸಿರುವೆ, ಹನುಮಂತನ ಹೃದಯದಲ್ಲಿ ಶ್ರೀರಾಮನು ನೆಲೆಸಿದಂತೆ. ಹೌದಾ ಪ್ರಿಯ? ಹಾಗಾದರೆ ಎಲ್ಲಿ ಎಲ್ಲಿ ತೆರೆದು ತೋರಿಸು ನೋಡುವ. ಬೇಡ ಪ್ರಿಯ, ಬೇಡ ಪ್ರಿಯೇ, ಬೇಡ. ಹಾಗೇನಾದರೂ ಮಾಡಿದರಲ್ಲಿ ನನಗೆ ನೋವು ಉಂಟಾಗುವುದು. ನನಗೆ ನೋವು ಉಂಟಾದರೆ ತಾನೇ ನಿನಗೆ ನೋವು. ಕೃತಕ ಲೋಕ ತೊಲಗಿಸೋ ಓ ದೇವ, ಮಾನವ ಸೃಷ್ಟಿಸಿದ ತು ಕೃತ ಕೃತಕ ಲೋಕವ. ಬೀರುತ್ತಿದೆ ಇಲ್ಲ ಸಲ್ಲದ ಮೂಢನಂಬಿಕೆಗಳ ಹಾಗೂ ಸಂಪ್ರದಾಯಗಳ ಪ್ರಭಾವ. ಎಲ್ಲಿ ನೋಡಿದರೂ ದೊಂಬರಾಟದ ಸಂಭ್ರಮ, ಸಡಗರದ ವೈಭವ. ಇಂದು ಮಾನವ ತನ್ನ ಕಾಯಕಗಳನ್ನು ಯಂತ್ರಗಳ ಮುಖೇನ ಕಾರ್ಯಗತಗೊಳಿಸಿ ಕೂತುಂಡು ಮೆರೆಯುತ್ತಿರು ಮೆರೆಯುವ ಹೆಚ್ಚಾಗುತ್ತಿದೆ ತಂತ್ರ ಕುತಂತ್ರಿಗಳ ಸಮೂಹ. ಇಂದು ಮಾಟ ಮಂತ್ರ ಮಾಡುವ ಮಂತ್ರವಾದಿ ಮಾನವ ತನ್ನ ಮಂತ್ರಶಕ್ತಿಯಿಂದ ತನ್ನೆಡೆದೇ ಸೆಳೆದುಕೊಳ್ಳುತ್ತಿರುವ ಸಳ ಸರಳ ಸಜ್ಜನರ ಮುಗ್ಧರ ಮಾನವ ಇಂದು ಮುಗ್ಧರ ಮನವ. ಇಂದು ನಮ್ಮ ನಾಡಿನ ನೆಲೆ ಜಲ ಆಸ್ತಿ ಅಂತಸ್ತನ್ನು ಅಕ್ರಮವಾಗಿ ಕೊಳ್ಳೆ ಹೊಡೆಯುವ ದೇಶದ್ರೋಹಿಗಳು, ವಚನಭ್ರಷ್ಟರು, ದೇವತೆಯಂತೆ ಪೂಜಿಸುವ ಸ್ತ್ರೀಯರನ್ನು ನಿಂದಿಸಿ ಕಾಮಾಂಧರನ್ನು ಕಾಮಾಂಧರು ನೆಲೆಸಿ ಸ್ತ್ರೀಕುಲಕ್ಕೆ ನರಕವ ಸೃಷ್ಟಿಸಿ ಅಲ್ಲೋಲ ಕಲ್ಲೋಲ ಮಾಡುತ್ತಿದ್ದಾರೆ. ಈ ಪರಮಾತ್ಮ ಸೃಷ್ಟಿಸಿದ ಈ ಪವಿತ್ರ ಲೋಕವ ಹೇಳುವರ್ಯಾರಿಲ್ಲ, ಕೇಳುವರ್ಯಾರಿಲ್ಲ. ಈ ನಾಡಿನ ಮುಕ್ತ ಜನರ ಕಲರವ. ಎಲ್ಲ ಕವನಗಳು ಮುಕ್ತಾಯವಾದವು. ಈ ಕವನಗಳನ್ನು ಕೇಳಿ ತಪ್ಪಿದ್ದರೆ ತಿದ್ದು ಮಾ ತಿದ್ದುಪಡಿ ಮಾಡಲು ಸಹಕರಿಸಿ. ನಮ್ಮ ವೀಣಾಪಾಣಿ ಚಾನಲ್ಗೆ ತಾವೆಲ್ಲರೂ ಚಾನಲನ್ನು ಯಶಸ್ವಿಯಾಗಲೆಂದರಿಸಿ. ಆಮೇಲೆ ನನ್ನ ಈ ವಿಡಿಯೋವನ್ನು ಸಬ್ ಕ್ರಿಯೇಟ್ ಮಾಡುವುದ ಮರೆಯದಿರಿ ಎಂದು ತಮ್ಮೆಲ್ಲರಿಗೂ ವಂದಿಸುತ್ತಾ ನಿಮಗೆ ಈ ಕಾರ್ಯಕ್ರಮವನ್ನು ಮುಗಿಸುತ್ತೇನೆ. ಧನ್ಯವಾದಗಳು.